ಇಳಕಲ್ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗ್ರೌಂಡ್ನಲ್ಲಿ ನಿರ್ಮಾಣವಾಗುತ್ತಿರುವ ನೀರಿನ ಟ್ಯಾಂಕ್, ಬಿಜೆಪಿ ಸರ್ಕಾರದಲ್ಲಿ ನಿರ್ಮಾಣವಾದ ವಾಟರ್ ಟ್ಯಾಂಕ್ ಕಾಮಗಾರಿ ಜಾಗದಲ್ಲಿ ಈಗಿನ ಕಾಂಗ್ರೆಸ್ ಸರ್ಕಾರ ಕ್ರೀಡಾಂಗಣ ನಿರ್ಮಾಣ ಮಾಡಲು ಮುಂದಾಗಿದ್ದು, ಈ ಸಂಬಂಧ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಜಟಾಪಟಿ ನಡೆದಿದ್ದು, ಈ ಸಂಬಂಧ ಜಿಲ್ಲಾಧಿಕಾರಿಗಳು ಕೆ ಜಾನಕಿಯವರು ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಮಿತಿ ರಚನೆ ಮಾಡಿದ್ದು, ಅದರಂತೆ ಇಂದು ಅಧಿಕಾರಿಗಳ ತಂಡ ಇಳಕಲ್ ನಗರಕ್ಕೆ ಆಗಮಿಸಿ ಕ್ರೀಡಾಂಗಣ ಮತ್ತು ವಾಟರ್ ಟ್ಯಾಂಕ್ ಜಾಗವನ್ನು ಪರಿಶೀಲನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಕುಡಿಯುವ ನೀರಿನ ಟ್ಯಾಂಕ್ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ನಂತರ ಕಾಂಗ್ರೆಸ್ ಮುಖಂಡರು ಕ್ರೀಡಾಂಗಣಕ್ಕೆ ಮೊದಲೇ ಜಾಗ ನಿಗದಿಯಾಗಿದೆ ಎಂದು ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ನಗರದ ಸಾರ್ವಜನಿಕ ಮಹಿಳೆಯರು ಆಗಮಿಸಿ, ನಮಗೆ ನೀರಿನ ತೊಂದರೆ ಬಹಳ ಇದೆ, ದಯವಿಟ್ಟು ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಿ ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡಿ ಎಂದು ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ EE PND Kadevalar, ESCOM ಅಧಿಕಾರಿ EE Khaleel Ahmed, KUWS JM Bangenavar, Ilkal ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್, ಕ್ರೀಡಾಂಗಣ ಅಧಿಕಾರಿ ಗುರು ಡೊಗೆನ್, ಪಿಯುಡಿಸಿ ಎಡಬ್ಲ್ಯೂ ವಿಠಲ್ ಮಾಶಾಳ್, ಪಿಡಬ್ಲ್ಯೂಡಿ ಇಲಾಖೆ ಎಡಬ್ಲ್ಯೂ ವೆಂಕಟೇಶ್ ಹುಲ್ಗೇರಿ ಸೇರಿದಂತೆ ಎಲ್ಲ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಲ್ಲಿ ಒಂದು ಸ್ವಲ್ಪ ಲ್ಯಾಂಡ್ ಉಳಿಯುತ್ತೆ, ಇದೆಲ್ಲ ಸೇರಿಸಿ 6 ಎಕರೆ ಆಗುತ್ತೆ ಅಂತ ಆ ಥರ ಅಲ್ಲ. ನಮ್ದೊಂದು ಒಂದು ಸ್ಟೇಡಿಯಂ ಕುತ್ಕೋಬೇಕಾದ್ರೆ ಅಲ್ಲಿ ಒಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ ಆ ಥರ ಇದೆ. ಹಾಂ, ಆ ಥರ ಬೇಕಂತ ನಾವು.
ಅವಶ್ಯ ಅವಶ್ಯ.
12/2/2023ಕ್ಕೆ ಇಲ್ಲಿ ಗುದ್ಲಿ ಪೂಜೆ ಮಾಡ್ಕೇಸಿ ಇದನ್ನು ಸ್ಟಾರ್ಟ್ ಮಾಡಿ ಸರ್. ಅವಾಗ ನಗರಸಭೆ ಪ್ರೆಸಿಡೆಂಟ್ ಅಂತ ಹೆಸರಿತ್ತು ಈ ಉತ್ತಾರದಲ್ಲಿ, ಸ್ಟಿಲ್ ಟುಡೇನೂ ಐತೆ ಸರ್. ಆ ನಂತರ 30/8ಕ್ಕೆ ಭೂ ಸ್ವಾಧೀನ ಅಂತ ಕೇಸಿ ಕ್ರೀಡಾ ಇಲಾಖೆಗೆ ಬಿಟ್ಟು ಕೊಟ್ಟಾರೆ. ಆ ಮೊದಲು ಇದ್ದಿಲ್ಲ ಸರ್. ಇಲ್ದಕ್ಕೆ ಅದು ಕ್ಲಿಯರ್ ಇದಕ್ಕೆ ನಾವು ಇಲ್ಲಿ ಇದು ಮಾಡ್ತೀವಿ. ಅವತ್ತಿನ ದಿವಸ 6 ಎಕರೆ ಬೇಕಾದ್ರೆ ಸಿಗುತ್ತಾ. ಇದು ಟೋಟಲ್ 22 ಎಕರೆ 15 ಗುಂಟೆ ಜಮೀನು ಸರ್. 22 ಎಕರೆ 15 ಗುಂಟೆ ಸರ್ ಟೋಟ್ಲು. ಈಗ ಇದೆಲ್ಲ ಈಗ ನಾವು ಮಾಡುವಂಥ ಕೆಲಸ ನೀರಂದ್ರೆ 18 ವಾರ್ಡ್ಗೆ ಸಪ್ಲೈ ಆಗುತ್ತೆ ಸರ್. ಇಡೀ ಇಲ್ಕಲ್ಗೆ ಓಲ್ಡ್ ಇಡೀ ಇಳಕಲ್ 18 ವಾರ್ಡ್, ಜೋಶಿಗಲ್ಲಿ ಮತ್ತು ಬಸವನಗರ ಬಿಟ್ಟು ಕೇಸಿ ಇಷ್ಟೆಲ್ಲ ನೀರು, ಇಷ್ಟೆಲ್ಲ ತ್ರಾಸ ಇದ್ದು ಸಹಿತ ಮತ್ತೆ ಇದನ್ನ ಬಂದ್ ಮಾಡ್ತಿರಲ್ಲ ಯಾವ ನ್ಯಾಯ?
ಆಮೇಲೆ ಕ್ರೀಡಾಂಗಣ ಇಲಾಖೆಗಂತ ಕೊಟ್ಟಿದ್ದಂತ ಐತ್ ಸರ್. ಕ್ರೀಡಾಂಗಣ ಇಲಾಖೆಗೆ ನಮ್ಮ ಕಮಿಷನರು ನಗರಸಭೆದವ್ರು ಕೊಟ್ಟಾರ. ಅದನ್ನ ಪ್ರಿನ್ಸಿಪಾಲ್ರಿಗೆ ಬಿಟ್ಟು ಕೊಡಕ್ ಏನು ಅಧಿಕಾರ ಇರ್ತದೆ ಸರ್?
ಇಲ್ಲ, ಹಂಗಲ್ರಿ. ಈಗ ಅದು ಆಸ್ತಿ ಏನೈತಲ್ರಿ, ನಗರಸಭೆ ಹೆಸರಲ್ಲಿ ಐತೆ ಟೋಟಲ್ 22 ಎಕರೆ 15 ಗುಂಟೆ.
ನಗರಸಭೆ ನೀವು ತೆರವುಗೊಳಿಸಂತ ಲೆಟರ್ ಕೊಟ್ರಿ ಅಂತ.
ಅದನ್ನು ನಾವು ಕಾಲೇಜ್ಗೆ ಕೊಟ್ಟಂಥದ್ರಿ ಅದು. ಆದ್ರೆ ಈಗಲೂ ನೀವು ಉತ್ತಾರ ತೆಗೆದು ನೋಡ್ರಿ, ನಿಮ್ಗೆ ಪ್ರೆಸಿಡೆಂಟ್ ಮುನ್ಸಿಪಲ್ ಅಂತಾನೆ ಬರುತ್ತೆ ನೋಡ್ರಿ. 22 ಎಕರೆ ಪ್ರೆಸಿಡೆಂಟ್ ಮುನ್ಸಿಪಲ್ ಅಂತಾನೆ ಬರುತ್ತೆ. ಆದ್ರೆ ಇದು ಶಾಲಾ ಕೊಟ್ಟಿದ್ದೈತೆ. ಆದ್ರೆ ಇದು ಕೇವಲ ಅವ್ರು ಏನ್ ಮಾಡ್ಯಾರಿ, ಕಾಲೇಜ್ ಕಡೆಯಿಂದ ಬಿಡಿಸ್ಕೊಂಡಾರ.
6 ಎಕರೆ ನಮ್ಮ ಕ್ರೀಡಾಂಗಣಕ್ಕೆ ಬೇಕಂತ ಟರಾವ್ ತಗೊಂಡ್ರ.
ಠರಾವ್
ಆದ್ರ ಟರಾವ್ ಅದು ನಗರಸಭೆದ ಅವಶ್ಯಕತೆ ಐತ್ರಿ. ಇದು ಒಂದೇ ತಗೊಳಕ್ ಬರೋದಿಲ್ಲ ಅವ್ರಿಗೆ. ಆದ್ರೆ ತಗೊಂಡ್ರೆ ತಪ್ಪಿಲ್ಲ, ಕ್ರೀಡಾಂಗಣ ಮಾಡ್ತಾರಲ್ಲ ಮಾಡ್ಲಿ, ನಮ್ದೇನು ತಪ್ಪಿಲ್ಲ. ಇದು 6 ಎಕರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ sir.
High tension
High tension wire ಒಂದು 110 ವೈರ್ ಹೈ ಟೆನ್ಷನ್ನು ಕುಷ್ಟಗಿಯಿಂದ ಇಲ್ಲಿ ಇದಕ್ಕೆ ಬಂದೈತ್ರಿ, ಒಂದು ಹುನಗುಂದಿಂದ ಇಲ್ಲಿ ಬಂದೈತೆ, ಒಂದು ಆಫೀಸಿಗೆ ಹೋಗುತ್ತೆ ರೀ, ಆಫೀಸಿಗೆ ಹೋಗುತ್ತೆ.
ನೋಡಿ ಅಲ್ಲಲ್ಲ, ಸೋಲಾರ್ದು ಒಂದು ಸೋಲಾರ್ದು
ಅಲ್ಲಿದೆ ನೋಡಿ ಸರ್, ಆ ಸ್ಕೂಲ್ ಐತಲ್ಲ, ಅಲ್ಲಿ ಕಟ್ಟಡ ಇದೆಯಲ್ಲ, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಹೆಂಡ್ರಿ ಇದು. ನಾಳೆ ಇಲ್ಲಿ ಹೈವೇ ಆಗತೈತೆ, ಹೈವೇ ಆದ್ರೂ ಕೂಡ ನಾವು ಒಂದು ಸ್ವಲ್ಪ ಜಾಗ ಬಿಟ್ಟು ಮಾಡ್ಕೊಂಡ್ವಿ, ಎಂಡಿಂಗ್ ಮಾಡ್ಕೊಂಡ್ವಿ, ಪೂರಾ ತುದಿ ಲಾಸ್ಟ್ ಮೂಲೆ ಒಳಗೆ ಮಾಡ್ಕೊಂಡ್ವಿ.
ಮೂಲೆ
ಕೇವಲ 1 ಗುಂಟೆ ಮಾತ್ರ ಹೋಗಕ್ಕೆ ಸಾಧ್ಯ ಐತಿ, 1 ಗುಂಟೆಕ್ಕಿಂತ ಹೆಚ್ಚು ಹೋದಿಲ್ಲ. ಅದರಿಂದ 1 ಗುಂಟೆ ಸಂಬಂಧ ನಾವು ಕ್ರೀಡಾಂಗಣ ಕಟ್ಟಕ್ಕೆ ಬೇಡ, 1 ಗುಂಟೆ ಸೈಡ್ ಮಾಡ್ಕೊಂಡು ಕಟ್ಕೊಳ್ಳಿ, ರೌಂಡಾಗಿ ಮಾಡಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ 22 ಹೆಚ್ಚು ಕಡಿಮೆ 20 ಡಿವಿಷನ್ಗೆ ನೀರಿನ ತೊಂದರೆ ಆಗುತ್ತೆ. ಇವತ್ತು ನಮ್ಮಲ್ಲೇ ಈ ಕಡೆ ಈ ಡಿವಿಷನ್ಗೆ ಏನೈತಿ ಅಲ್ರಿ, ಈ ನೀರಿನ ಟ್ಯಾಂಕಿಂದ ನೀರು ಬರ್ತಿತ್ತಲ್ಲ, ಎಲ್ಲ ನೈಕರ್ ಜನ ಇರುವಂಥವ್ರು. ಇವತ್ತು ಏನು ಮಾಡ್ತಾರೆ ಅಂದ್ರೆ ಬೆಳಗ್ಗೆ 4 ಗಂಟೆ ತನಕ ಯಾವಾಗ ನೀರು ಬರ್ತೋ ಗೊತ್ತಿಲ್ಲ, ಪರಿಸ್ಥಿತಿ ಹಂಗಾಗೈತಿ.
1-2 ಗಂಟೆಗೆ ಬರ್ತಾರೆ ರಾತ್ರಿ.
1 ಗಂಟೆ ಬರುತ್ತೆ, 2 ಗಂಟೆ ಬರುತ್ತೆ, ಅಲ್ಲಿ ತನಕ ಎದ್ದು ನಿಂತು ನೀರು ತುಂಬ್ಕೊಂತಾರ. ಬೆಳಗ್ಗೆ ದುಡಿಯಕ್ಕೆ ಹೋಗ್ಬೇಕಾದ್ರೆ, ಮಗಕ್ಕೆ ನೇಯಕ್ಕೆ ಹೋಗ್ಬೇಕಾದ್ರೆ ಟೈಮ್ ಮಲ್ಕೊಂಡಿರ್ತಾರೆ. ಆ ಟೈಮ್ದಾಗ ಎಷ್ಟು ತೊಂದರೆ ಆಗೈತೆ. ಅದಕ್ಕೆ ಇದು ಪೂರ ಮೂಲೆಯಲ್ಲೇ ಸರ್, ತೊಂದರೆ ಇಲ್ಲ. ಕ್ರೀಡಾಂಗಣ ಮಾಡಲಿ, ನಮ್ಗೆ ಖುಷಿ ಐತಿ ಕ್ರೀಡಾಂಗಣಕ್ಕೆ, ನಮ್ದೇನು ಅದಕ್ಕೇನು ಅಭ್ಯಂತರ ಇಲ್ಲ. ಆದ್ರೆ ಕ್ರೀಡಾಂಗಣ ಮಾಡಕ್ಕೆ ಇದು ತೊಂದರೆ ಆಗುತ್ತಲ್ರಿ. 110 ವೈರ್ ಮಧ್ಯದಲ್ಲಿ ಐತಿ ಈ ಕ್ರೀಡಾಂಗಣ. 6 ಎಕರೆ ಏನು ಕೊಟ್ರೆ ಮಧ್ಯದಲ್ಲೇನ 3 ವೈರ್ ಅದಾವ. ಒಂದು ಕುಷ್ಟಗಿಯಿಂದ ಬಂದೈತೆ, ಒಂದು ಹುನಗುಂದಿಂದ ಹೋಗೈತೆ, ಒಂದು ಇದಕ್ಕೆ ಆಫೀಸ್ಗೆ ಹೋಗೈತೆ.
ಅಲ್ಲ, ಒಂದು ಸೋಲಾರ್ದು 110 ಸರ, ಕುಷ್ಟಗಿಯಿಂದ 110 KV ಬಂದ್ ಸರ.
ಹಾಂ,
ಇಲ್ಲಿದ್ದ ಇಳಕಲ್ಲಿದ್ದ ಕುಷ್ಟಿ ಇದಕ್ಕೆ ಹುಣುವುದಕ್ಕೆ 110 KV ಐತೆ ಸರ್. ಹಿಂಗಾಗಿ ನಮ್ಗೆ ತೊಂದರೆ ಸರ್, ನಾವು ಅದನ್ನ ಮಾಡಬೇಡ ಅಂತ ನಾವು ಅನ್ನೋದು ಇಲ್ಲ.
ಏನ ಮಾಡಲಿ, ಕ್ರೀಡಾಂಗಣ ಮಾಡ್ಕೊಳ್ಳಿ.
ಅವ್ರು ಏನು ಮಾಡ್ತಾರೆ ಮಾಡಿ ಸರ್. ನಮಗೆ ಕುಡಿಯುವಂಥ ನೀರಿನ ಕೆಲಸ ಆದ್ರೆ ಸಾಕು ನಮ್ಗೆ. ನಮ್ದು ಏನು ಮತ್ತೆ ಏನು ವಿಚಾರ ಇಲ್ಲ
ಆಲ್ರೆಡಿ ಇದಕ್ಕಾಗಲೇ 70 ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ.
ಆಮೇಲೆ ಇದು ಮಾಡೋ ಟೈಮಿಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದಿದ್ರು ಗುದ್ಲಿ ಪೂಜೆ. ಆಮೇಲೆ ಅದು ಟೆಸ್ಟಿಂಗ್ ಮಣ್ಣನ್ನು ಒಯ್ದಿದ್ರು. ಒಯ್ದ ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡೀವಿ ಸರ್.
ಸರ್. 12/2/2023 ಚಾಲು ಮಾಡಿದ್ವಿ ಸರ್, ಹಿಂದೆಲ್ಲ ಸ್ಟಾರ್ಟ್ ಆಯ್ತು ಸರ್. ಅದು ಬಿಟ್ಟರೆ ನಂತರ ಮತ್ತೆ ಒಂದು ತಿಂಗಳು ಅದು ಮಣ್ಣು ಟೆಸ್ಟ್ ಮಾಡಿ ಅದು ಎಲ್ಲ ಆದ ನಂತರ ಸ್ಟಾರ್ಟ್ ಆಯ್ತು ಸರ್. ತಾವಾಗ ಹೇಳ್ಬೇಕಿತ್ತಲ್ಲ, ಸ್ಕೂಲ್ದವ್ರು ಹೇಳ್ಬೇಕಿತ್ತಲ್ಲ, ಯಾರು ಆಫೀಸರ್ ಹೇಳ್ಬೇಕಾಗಿತ್ತು, ಯಾರೂ ಹೇಳಿಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳವ್ರು ಹೇಳ್ಬೇಕು, ನಮ್ಮ ಗಮನಕ್ಕೆ ತರಬೇಕಾಗಿತ್ತು.
ನಮ್ಮ ಸ್ಕೂಲ್ ಪ್ರಿನ್ಸಿಪಾಲ್ರು ಬಂದಾರಲ್ರಿ?
ಬರಕ್ಕೆ ಸರ್.
ಬಂದಾರನ ಇಲ್ಲಿ ಪ್ರಿನ್ಸಿಪಾಲ್ರು? ಈಗ ತಮ್ಮದು ಮಾಹಿತಿ ತೊಗೊಂಡ್ವಿ.
ಹ್ಞೂ ಸರ್, ಸರಿ ಸರ್, ಓಕೆ
ಆಯ್ತು
ಈಗ ಸಮಿತಿ ನಾವು ಎಲ್ಲ ಡಿಪಾರ್ಟ್ಮೆಂಟದ್ದು ಅಭಿಪ್ರಾಯ ಕೊಟ್ಟು
ಓಕೆ ಸರಿ ಸರ್,
ನೋಡ್ರಿ ಸರ್, ಅದನ್ನ
ಇದು ಕೊಡ್ತೀವಿ, ಏನೋ ರಿಪೋರ್ಟ್ ಕೊಡ್ತೀವಿ.
ರಿಪೋರ್ಟ್ ಕೊಡಿ ಸರ್. ಸ್ವಲ್ಪ ಆದಷ್ಟು ಮೇಡಮ್ ಅವ್ರಿಗೆ ದೌಡ್ ಕೊಟ್ಟರು ಒಳ್ಳೇದು ಪ್ಲೀಸ್ ಸರ್.
ಇಲ್ಲ ಇಲ್ಲ,
ಯಾಕಂದ್ರೆ ಭಾಳ ಲೇಟ್ ಆಗೈತೆ ಈಗ.
ನಾವು ಆಗಲೇ DC ಅವ್ರಿಗೆ ಒಂದು 2ರಿಂದ 3 ಸಲ
3 ಸರಿ
2 ತಿಂಗಳು ಸರ್, 2
ಭೇಟಿ ಆಗಿದ್ದೀವಿ.
ಕೊಟ್ವಿ
3 ಸಲ ಭೇಟಿ ಆಗ್ಬಂದು.
ಅವ್ರು ನಮ್ಗೆ 15 ದಿವಸದಿಂದನೇ ಒಂದು ಕಮಿಟಿ ಮಾಡಿವಂತ ಅವತ್ತು ಹೇಳಿದ್ರು ನಮ್ಗೆ ಅವರು. ಆದ್ರೆ ಈಗ ಲೇಟ್ ಆಗೈತೆ, ಆಗಲಿ ಸರ್, ಇರ್ಲಿ, ತೊಂದರೆ ಇಲ್ಲ.
ಇಲ್ಲ ಇಲ್ಲ, ಎರಡು ಇಲ್ಲ ಇಲ್ಲ, ಒಂದು ವೀಕು ನಮ್ಮ
ಇಲ್ಲ, ಅದು ಏನಾಗಿತ್ತು ರೀ, 6ನೇ ತಾರೀಕಿಗೆ ಡೇಟ್.
ಆಗಲ್ಲ ಅಂತೇಳಿ ನಾನು ಅವ್ರಿಗೆ ಸರ್ಗೆ ಲೆಟರ್ ಬರೆದೆ.
ಅಲ್ಲ, ಇವತ್ತಾದ್ರೂ ಬಂದಿರಲ್ಲ, ಇನ್ಮೇಲೆ ವರದಿ ಸರ್ದಿ ಹೋಗ.
ಹೋದ ಶುಕ್ರವಾರ ಕೊಟ್ಟಿದ್ವಿ. ನಾನು ಬೆಂಗಳೂರಾಗ 3 ಮೀಟಿಂಗ್ ಕಂಟಿನ್ಯೂಸ್ ಆದವು.
ಸರಿ ಸರ್, ಇಲ್ಲ.
ಒಂದು PW ಮಿನಿಸ್ಟರ್ದು, ಮಂತ್ರಿದು, ನಮ್ಮದು ಸೆಕ್ರೆಟರಿದು, ಪ್ರಿನ್ಸಿಪಲ್ ಸೆಕ್ರೆಟರಿದು, ನಾನು ಅಲ್ಲೇ ಇದ್ದೆ.
ಹಂಗೆ ಸರ್, ಏನು ತೊಂದರೆ ಇಲ್ಲ, ಈಗಂತೂ ಬಂದಿರಲ್ಲ.
ಈಗ ನಾವು
ಇದು ಸ್ಪಷ್ಟವಾಗಿ ಐತೆ ಸರ್,
ಏನ್ ನೋಡ್ರಿ ಸರ, ನೋಡಿ.
ಸರ್ ಏನ್ ಅಲ್ರಿ, ಬಿಡ ಬಿಡ ಆಯ್ತು ಬಿಡು ಸರ್.
ನಿಮ್ಗೆ ಪೂರ ಮೂಲೆ ಒಳಗೆ ಐತಿ.
ಏನ್ರಿ ಇರ್ಲಿ, ನಾವೇನು ಇರೋದು ಕಾರ್ನರ್ ಸೈಟ್, ಕಾರ್ನರ್ ಆಗಿ ಅದು ಬಿಟ್ಟು ಬೇಕಾದ್ ಮಾಡ್ಕೊಳ್ಳೋದಕ್ಕೆ ಅವ್ರು ನಮಗೇನಿಲ್ಲ. ಆಲ್ರೆಡಿ ಆಗಿದ್ದೈತೆ, ಫೌಂಡೇಶನ್ ಆಗಿದ್ದೈತೆ. ಇಲ್ಲಿ ಆತಂದ್ರೆ ಇದು ಇಡೀ ಒಂದು 18-20 ಡಿವಿಷನಿಗೆ ನೀರಿನ ಸೌಲಭ್ಯ ಜಾಸ್ತಿ ಐತೆ ಇಲ್ಲಿ ಮಾಡೋದ್ರಿಂದ.
70 ಲಕ್ಷ ಖರ್ಚು ಯಾರು ನಮ್ಮ ಬಡವ್ರು ನಗರಸಭೆ ಫಂಡ್ ಅದು.
ಇದು ಹೈಟು ಜಾಸ್ತಿ ಇರೋದ್ರಿಂದ ನಾವು ಹಳೇದಲ್ಲಿ ಡಿಸ್ಮೆಂಟಲ್ ಮಾಡಿ ಇಲ್ಲಿ ತಂದು ಹಾಕಿದ್ದೇವೆ.
ನಿಮ್ ಡಿಪಾರ್ಟ್ಮೆಂಟ್ ಕೊಟ್ರಿ
ಇಲ್ಲ, ಡಿಸ್ಮಣ ಇಲ್ಲಿ ತಂದು ಹಾಕಿಲ್ಲ. ಅದಕ್ಕೊಂದು ಕಾರಣ ಐತ್ರಿ. ಈಗೇನು ಮೊದಲು ಹಳೇದಿತ್ತಲ್ಲ, ಅದೇನು ಹೊಡೆದಾಕಿದ್ವಲ್ರಿ, ಅದು ಮೊದಲು ಹಳೇದು ಗಾರ್ಡನ್ದಾಗ ಕಟ್ಟಿದ್ರಿ. ಈ ಸುಪ್ರೀಂ ಕೋರ್ಟ್ ಆದೇಶ ಐತಿ, ಗಾರ್ಡನ್ದಲ್ಲಿ ಕಟ್ಬಾರ್ದು. ಯಾಕೆ ಸರ ಗಾರ್ಡನ್ದಲ್ಲಿ ಕಟ್ಬಾರ್ದು ಅಂತ ಆ ಉದ್ದೇಶದಿಂದ ಅಲ್ಲೇ ಅಲ್ಲೇ ನಿರ್ಮಿಸ್ಬೇಕಂತಿತ್ತು. ಆದ್ರೆ ಆದೇಶ ಐತಿ ಅಂತ ನಮ್ಗೆ ಯಾವಾಗ ಹೇಳಿದ್ರು ಕಮಿಷನರ್ ಯಾವಾಗ ಹೇಳಿದ್ರಿ, ಅವಾಗ ನಾವು ಜಾಗ ಬದಲಾವಣೆ ಮಾಡ್ಬೇಕು ಅಂದಾಗ ನಮ್ಗೆ ಇದು ಸೂಕ್ತ ಅನಿಸ್ತು.
ಅದು ಒಂದು. ಆಮೇಲೆ ಇದು 15 ಕ್ಯೂಸೆಕ್ ನೀರಿಂದು ದೊಡ್ಡದ್ರಿ ಇದು.
ಅಲ್ಲಿದ್ದ ಜಾಗ ಏನೈತಲ್ಲ ಅಲ್ಲೇ ಮಾಡ್ಬೋದಿತ್ತು, ಆ ಗಾರ್ಡನ್ ಜಾಗದಾಗಿತ್ತು.
ಇದು ದೊಡ್ಡ ಟ್ಯಾಂಕ್ ಅಲ್ಲ
ಸರ್, ನಿಮಗೆ ದಯವಿಟ್ಟು ಇಷ್ಟ ರಿಕ್ವೆಸ್ಟು, ಎಲ್ಲ ಇಳಕಲ್ ಜನತೆಯ ಎಲ್ಲ ವೇವರ್ಸು ಮತ್ತು ಕೂಲಿಕಾರ ಇರೋರು ಇಲ್ಲಿ ಯಾರು ದೊಡ್ಡ ಆಗಲ್ಲ, ಶ್ರೀಮಂತರಿಲ್ಲ.
ಪರವಾಗಿ.
ದಯವಿಟ್ಟು ಅವರ ಒಂದು ಮನವಿ ಏನಂದ್ರ ತಮಗ ನಮ್ಮ ಮೂಲಕ ನಿಮ್ಮ ತಮಗೆ ಮನವಿ ಮಾಡ್ಕೋತೀವಿ, ಈ ಟ್ಯಾಂಕ್ನ ದಯವಿಟ್ಟು ಅದನ್ನ ಡೌಟ್ ಸ್ಟಾರ್ಟ್ ಮಾಡಿಬಿಟ್ರೆ ಒಳ್ಳೆ ಸರ್ ಪ್ಲೀಸ್.
ಎಲ್ಲ ತಾವು ಮುನ್ಸಿಪಲ್
ಹೌದೌದು, ಎಲ್ಲ
ಹೌದು, ಎಲ್ಲ ಎಲ್ಲ ಕೌನ್ಸಿಲ್
ಮೆಂಬರ್ಸ್
ಹೌದೌದು, ಎಕ್ಸ್ ಪ್ರೆಸಿಡೆಂಟ್ಸ್ ರೀ,
ಎಲ್ಲ.
ಈ ಟ್ಯಾಂಕ್ ನಡೆದಾಗೂ ಇದ್ರಿ.
ಎಕ್ಸ್ ಪ್ರೆಸಿಡೆಂಟ್ಸು. ಹೌದೌದು,
ಹಾ
ಇದು
ಅದೇ
ನಾವ ಇದು ಮಾಡಿದವ್ರು ನಾವು.
ಆಯ್ತು, ನನಗೆ ನಮ್ಮೆಲ್ಲರದು ಅಭಿಪ್ರಾಯ ತೊಗೊಂಡು
ನೋಡ್ರಿ ಸರ್, ನೋಡಿ ನೀವು ರಿಪೋರ್ಟ್ ಆದಷ್ಟು ಬೇಕು.
ಸರಿ ಸರ್, thank you sir.
ಇದು
ಇಲ್ಲ, ಯಾರ್ದೇ ಅಲ್ಲ.
ಅಲ್ರಿ ಅವ್ರ ಆಫೀಸರ್
ಹೈಕೋರ್ಟ್ ಅನುಮತಿಯಿಂದ ಇದನ್ನ ಕಟ್ಟ, ಇದು ಏನು ಟ್ಯಾಂಕ್ ಕಟ್ಟಕ್ಕೆ ಮಾಡಿದ್ವಿ ಸರ್. ಇದು ಸರ್
ಇಲ್ಲ,
ಕ್ರೀಡಾ ಇಲಾಖೆ ಸರ್.
ಇಲ್ಲ, ಇದನ್ನ ನಾವು ಕೊಡಿ ಅಂತ, ಲ್ಯಾಂಡ್ ಕೊಡಿ ಅಂತ ಒಂದ್ಸಲ ಕೇಳಿದ್ದೇವೆ ಸರ್. ಇದು ಅದರ ನಂತರ ನಾವು ಹಸ್ತಾಂತರ
ಕೇಳಿದಕ್ಕೆ ನಾವು ಹಸ್ತಾಂತರ ಮಾಡಿ
ತೊಗೊಂಡಿದ್ದೀವಿ.
ಬಂದ್ರಲ್ಲ ನೀವು
ಇದು
ನಿಮ್ಗೆ ಅಂತ
ಕೊಟ್ಟಿವಲ್ರಿ.
ನಮ್ಮ ಜಾಗ ಅಲ್ರಿ, ಅವ್ರ ಜಾಗ ಬಿಟ್ಟು ಕೊಟ್ಟಿದ್ದು.
ಹೌದೌದು
ಅಲ್ಲಲ್ಲ, ಮೊದಲ ಕಟ್ಟುವಾಗ
ಹಾಂ, ಮೊದಲು
ಹ್ಞೂ ಸರ್. ಮೊದಲು ಇದ್ದದ್ದು ಇದು PU ಕಾಲೇಜದ ಪ್ರಿನ್ಸಿಪಾಲ್ರ ಅಧೀನದೊಳಗೆ ಇತ್ತು ಸರ್. ಇವೆಲ್ಲ ಕಾಂಪ್ಲೆಕ್ಸ್ ಏನದಾವ sir, high school, degree college, PU college, ಇವೆಲ್ಲದ್ರದ್ದು ಏನಪ್ಪ ಅಂತಂದ್ರೆ custodian principal sir, PU college principal sir. 24 25 ಎಕರೆ ಐತೆ ಸರ್.
25 ಎಕರೆ, 23 ಎಕರೆ 25 ಗುಂಟೆ ಇದೆ.
3 ಎಕರೆ
ಅದ್ರಾಗ ನಮ್ಗೆ 6 ಎಕರೆ ಮಂಜೂರು ಮಾಡ್ಯಾರ ಸರ್. ಅದ್ರಾಗ ಅದು 8 lane sir, 400 metre north south track ಕೂಡ್ಬೇಕು sir. ಅದು delivery track 400 metre north south ಇರ್ತಾರೆ ಸರ್. ಇದು ನಾರ್ತ್ ಸೌತಿಗೆ ಏನಪ್ಪ ಅಂತಂದ್ರೆ ಸೂಟ್ ಆಗಲ್ಲ, ಅದು ಬೇರೆ ಕಡೆ ಅದು ಸೂಟ್ ಆಗೋದಿಲ್ಲ ಸರ್.
ಮತ್ತು ಇಲ್ಲೇನಪ್ಪ ಅಂತಂದ್ರೆ ಜಿಮ್ಮು, ಬ್ಯಾಡ್ಮಿಂಟನ್ನು ಇವೆಲ್ಲ ಬರೋಬ್ಬರಿ ಇಲ್ಲಿಂದ ಈ ಎಂಡ್ಲಿಂದ ಆ ಎಂಡ್ಲಿಂದ ಬರೋಬ್ಬರಿ ಎಲ್ಲ ಕೂಡ್ತಾವೆ ಸರ್. ಆಮೇಲೆ ಈಗಾಗಲೇ ಅದಕ್ಕೆ ದುಡ್ಡು ಮಂಜೂರಾಗಿದೆ ಸರ್, ಕೆಲಸ ನಡೆದ ಸರ್.
ನಮ್ಮ ಕಮಿಟಿನೊಂದು ಅಭಿಪ್ರಾಯ ನಾವು ಕೊಡ್ಬೇಕಂದ್ರೆ ಕೊಡ್ತೀವಿ.
ಅಲ್ಲ.
ಇದಕ್ಕೆ ಎಲ್ಲ ಡಾಕ್ಯುಮೆಂಟು ಸರ್ಕಾರದ ಆದೇಶ ಪತ್ರಗಳು ಅದಾವ ಸರ್.
ಸರ್, ಇನ್ನೊಂದು ಏನಂದ್ರ ಕ್ರೀಡಾಂಗಣ ಮಾಡಿದ್ರು ನೀರಿನ ಅವಶ್ಯಕತೆ ಐತಲ್ಲ ಸರ್. ಕೊಟ್ಟಿರ್ಲಿ, ಕ್ರೀಡಾಂಗಣ ಕೊಟ್ಟಿರ್ಲಿ, ಬೇಡ ಅಂತಲ್ಲ, ಪೂರ ಮೂಲಿ ಒಳಗೆ ಐತಿ.
ಅದನ್ನ ಮಾಡ್ತಾರೆ. ಅದನ್ನ ಮಾಡಕ್ಕಾಗಲೇ ಶಾಸಕರು ಸರಿಯಾದ ಜಾಗಗಳನ್ನು ಆಯ್ಕೆ ಮಾಡಿ ಅದು ಮಾಡಕ್ಕಾಗಲೇ ಕಮಿಷನರ್ಗೆ ಸೂಚನೆ ಮಾಡ್ಯಾರ ಸರ್. 100% ಮಾಡ್ತಾರೆ. ಅದು ಅವಶ್ಯಕತೆ ಐತಿ, ಮಾಡ್ತಾರೆ.
ಬೇಡ ಬೇಡ, ಇರ್ಲಿ ಬಿಡ, ಅದೇನು.
ವಾಟರ್ ಟ್ಯಾಂಕ್ ಮಾಡ್ತಾರೆ, ಅದ್ರಾಗೆ ಮಾಡೋದ್ರಾಗ ಅನುಮಾನ ಇಲ್ಲ ಸರ್. ಅದಕ್ಕೆ ಜಾಗ ಖಂಡಿತವಾಗಿ ಇಲ್ಲಿ ಹುಡುಕಿ ಮಾಡಕತ್ತಾರ, ಮಾಡ್ತಾರೆ.
ಮೂಲಿಗೆ ಐತಿ ಸರ್, ಪೂರ ಮೂಲಿಗೆ ಐತೆ.
ಮಾತಾಡಿ.
ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ರಿ.